ಒಂದು ಊರೊಳಗೆ ಒಂದು ಬಂಗಾರ ಅಂಗಡಿ ಮತ್ತು ಒಂದು ಕಬ್ಬಿಣದ ಅಂಗಡಿ ಆಜು ಬಾಜು ಇದ್ದು ಅಂತ. ಅಲ್ಲಿ ಯಾಕಂದ್ರೆ ಬಂಗಾರ ಅಂಗಡಿ ಒಳಗೂ ಒಂದು ಅದ ಕೆಲಸ ನಡಿತೈತಿ, ಕಬ್ಬಿಣದ ಅಂಗಡಿ ಒಳಗೂ ಅದ ಕೆಲಸ ನಡೀತೈತಿ. ಏನು ನಡಿತೈತಿ? ಇಲ್ಲಿ ಬಂಗಾರ ಅಂಗಡಿ ಒಳಗೂ ಬಂಗಾರನ ಹೊಡಿತಾರು, ಬಡಿತಾರು, ಅದನ್ನೊಂದು ಶೇಪಿಗೆ ತೊಗೊಂಬರ್ತಾರೆ. ಸೊ ಅದೇ ಥರನ ಕಬ್ಬಿಣದ ಅಂಗಡಿ ಒಳಗೂ ಹೊಡಿತಾರು, ಬಡಿತಾರು, ಅದೇ ಥರ ಶೇಪಿಗೆ ತೊಗೊಂಬರ್ತಾರೆ. ಒಂದಿನ ಬಂಗಾರದ ಏನೋ ಶೇಪ್ ಮಾಡ್ಬೇಕಾದ್ರೆ, ಡಿಸೈನ್ ಮಾಡ್ಬೇಕಾದ್ರೆ ಒಂದು ತುಂಡು ಕಟ್ಟಾಗಿ ಎಗರೆ ಬಾಜು ಕಬ್ಬಿಣದ ಅಂಗಡಿ ಒಳಗೆ ಬಿತ್ತಂತ. ಕಬ್ಬಿಣದ ಅಂಗಡಿ ಒಳಗೆ ಬಿದ್ದಾಗ ಕಬ್ಬಿಣ ಇದು ಬಂಗಾರದ ತುಂಡ ಕಬ್ಬಿಣದ ತುಂಡನ್ನ ಕೇಳ್ತಂತ, ಅಲ್ಲ ನಂದು ಅದ ಕೆಲಸ, ನನ್ನೂ ಎಲ್ಲ ಹೊಡಿತಾರು ಬಡಿತಾರು ಎಲ್ಲ ಮಾಡ್ತಾರು, ನನ್ನ ಒಂದು ಶೇಪಿಗೆ ತರಕ್ಕೆ ನನಗೂ ತ್ರಾಸ ಕೊಡ್ತಾರೆ. ಅದೇ ಸೇಮ ನೀನು ಕಬ್ಬಣ, ನಿನ್ನೂ ಹೊಡಿತಾರು ಬಡಿತಾರು, ನಿನ್ನೂ ಒಂದು ಶೇಪಿಗೆ ಬರಾಕ ನಿನಗೂ ಎಲ್ಲ ಥರ ತ್ರಾಸ ಕೊಡ್ತಾರೆ. ಆದ್ರೆ ನಿನ್ನ ಹೊಡಿಬೇಕಾದ್ರೆ ಯಾಕೆ ಅಷ್ಟು ಅವಾಜ್ ಬರ್ತೈತಿ, ನನ್ನ ಒಂದು ಶೇಪಿಗೆ ತರ್ಬೇಕಾದ್ರೆ ನನ್ನ ಹೊಡಿಬೇಕಾದ್ರೆ ಅಷ್ಟೇ ಕಡಿಮೆ ಅವಾಜ್ ಬರ್ತೈತಿ, ಯಾಕೆ ಹಿಂಗೆ ಆಗ್ತೈತಿ ಅಂತ ಕೇಳಿದಂತ. ಅದಕ್ಕೆ ಕಬ್ಬಿಣದ ತುಂಡು ಹಾಕೊಂತ ಹೇಳ್ತಂತ, ಇಲ್ಲ ಆ್ಯಕ್ಚುಲಿ ನನ್ನ ಏನು ಹೊಡ್ಯಾತಾರಲ್ಲ ಅವ್ರು ನಮ್ಮವ್ರು, ನಿನ್ನ ಏನು ಹೊಡೆದ ಬಡ್ದ ಹಾದಿಗೆ ತರತ್ತಾರಲ್ಲ ಅವ್ರು ಯಾರೂ ನಿಮ್ಮವ್ರಲ್ಲ. ಅಂದ್ರೆ ಇದರ ಅರ್ಥ, ಈಗ ಕಬ್ಬಣ ಬಡಿತಿರತ್ತಲ್ಲ, ಆ ಕಬ್ಬಣ ಬಡಿಯಾಕ ಕಬ್ಬಣನ ಯೂಸ್ ಮಾಡ್ತಾರೆ, ಆ ಕಬ್ಬಣದಿಂದನ ಆ ಕಬ್ಬಣ ಬಡಿತಾರೆ. ಆದ್ರೆ ಬಂಗಾರ ಅಂಗಡಿಯಾಗ ಬಂಗಾರದಿಂದ ಯಾವತ್ತೂ ಬಂಗಾರ ಹೊಡ್ಯಾಕ ಸಾಧ್ಯ ಇಲ್ಲ. ಯಾವುದೋ ಒಂದು ಲೋಹದಿಂದ ಯಾವುದೋ ಒಂದು ಕಬ್ಬಣದ ತುಂಡಿಂದ ಬಂಗಾರ ಹೊಡೆದು ಸರಿ ಮಾಡ್ತಾರೆ. ಅದಕ್ಕೆ ಕಬ್ಬಣ ಹೇಳ್ತಂತ, ನಿನ್ನ ಏನು ಸರಿ ಮಾಡತ್ತಾರಲ್ಲ, ನಿನ್ ಏನು ಇಷ್ಟು ಪೆಟ್ಟು ಕೊಡತ್ತಾರಲ್ಲ, ಅವ್ರು ಯಾರೂ ನಿಮ್ಮವ್ರಲ್ಲ, ಅದಕ್ಕೆ ನಿಂಗೆ ನೋವು ಆಗತ್ತಿಲ್ಲ, ಅದಕ್ಕೆ ನಿನಗೆ ಹರ್ಟ್ ಆಗತ್ತಿಲ್ಲ, ನೀ ಸೌಂಡ್ ಮಾಡತ್ತಿಲ್ಲ. ಆದ್ರೆ ನನಗೇನು ಈ ಕಡೆ ಇಲ್ಲಿ ನನಗೇನು ಹೊಡೆದ ಬಡ್ದ ಇದನ್ನ ಮಾಡತ್ತಾರಲ್ಲ ಅವ್ರು ನಮ್ಮವ್ರ, ಅವ್ರು ನನಗೆ ಬೇಕಂತ ತ್ರಾಸ ಮಾಡತ್ತಾರ, ಹರ್ಟ್ ಮಾಡತ್ತಾರ, ಶೇಪ್ ಕೊಡತ್ತಾರ ಓಕೆ, ಆದ್ರೆ ಎಷ್ಟು ಹರ್ಟ್ ಮಾಡತ್ತಾರ ಅಂತ ನನಗೆ ಗೊತ್ತ. ಯಾವತ್ತು ನಮ್ಮವರಿಂದ ನಮಗೆ ತ್ರಾಸ ಆಗ್ತೈತಲ್ಲ, ಆ ನೋವು ಯಾವಾಗಿದ್ರು ದೊಡ್ಡದಾಗಿರ್ತೈತಿ, ಅದನ್ನ ಮರ್ಯಾಕೂ ಸಾಧ್ಯ ಇಲ್ಲ, ಅಷ್ಟು ದೊಡ್ಡದಾಗಿರ್ತೈತೆ ಆ ನೋವು. ಆದ್ರೆ ನಿನಗೇನು ನೋವು ಮಾಡತ್ತಾರಲ್ಲ ಅವ್ರು ಬೇರೆದವ್ರು ಮಾಡತ್ತಾರ, ನೀ ಅದನ್ನ ತಲೆಯಾಗ ಹಾಕೋದಿಲ್ಲ. ಯಾಕೆ ಯಾರೋ ಬೇರೆದವ್ರು ಮಾಡ ಬಿಡು, ಅವ್ರು ಯಾರು ನಮ್ಮವ್ರಲ್ಲ, ನನಗೆ ಸಂಬಂಧ ಇಲ್ಲ ಅನ್ನೋರು ನೀ ಇರ್ತಿ. ಸೊ ಅದಕ್ಕೋಸ್ಕರ ಯಾವಾಗ ನಮ್ಮವರಿಂದ ನಮಗೆ ಗೊತ್ತಿದ್ದವರಿಂದ ನಮಗೆ ನೋವು ಆಗ್ತೈತಲ್ಲ, ಆ ನೋವು ಯಾವತ್ತೂ ನಾವು ಸಾಯೋದು ಮಟ್ಟ ಆಗಲಿ, ನಾವು ಜೀವಂತ ಇರೋ ಮಟ್ಟ ಆಗಲಿ, ಅದು ಯಾವತ್ತೂ ನಮ್ಮ ತಲೆಯಾಗ ಉಳಿತೈತಿ. ಅದ್ರ ಸಂಬಂಧ ಯಾವತ್ತೂ ನಾವು ಯಾರಿಗೋ ಒಬ್ರು ಭರೋಸಾ ಕೊಡತ್ತೇವಂದ್ರೆ, ಯಾರಿಗೋ ಒಂದು ನಂಬಿಕೆ ಕೊಡತ್ತೇವಂತಂದ್ರೆ ಅದನ್ನ ಯಾವತ್ತೂ ಮರ್ಯಾಕೆ ಹೋಗ್ಬಾರ್ದು ನಂಬಿಕೆ. ಯಾಕಂದ್ರೆ ಒಂದೊಂದು ಸಲ ಅವರು ನಮ್ಮ ಮೇಲೆ trust ಇರ್ತಾರೆ, ನಮ್ಮನ್ನು ನಂಬಿರ್ತಾರೆ ಅವ್ರು, ಇವು ಇವು ಮಾಡಿಕೊಡ್ತಾನೆ ನಾನು ಯಾಕೆ ಅಂತನೂ ಒಂದು ನಂಬಿಕೆ ಮೇಲೆ ಇರ್ತಾರೆ. ಈಗ ಸಡನ್ಲಿ ನಮ್ಮವ್ರು ಅದಾರ ಅಂತೇಳಿ ನಾವು ಒಂದು ನಂಬಿಕೆ ಕೊಟ್ಟ ಸಡನ್ಲಿ ಅವ್ರಿಗೆ ನಾವು ಆಗೋದಿಲ್ಲ ಅಂತ ಕೈ ಎತ್ತು ಬಿಟ್ರೆ ಅದೇನಾಗ್ತೈತೆ ಅವಾಗ ಆ ಮನುಷ್ಯನ ಮೇಲೆ ಭಾಳ ಪರಿಣಾಮ ಬೀಳ್ತೈತೆ. ಅದಕ್ಕೆ ಕಬ್ಬಿಣನ ಬಡಿಯತ್ತಿದ್ದಾಗ ಅದಕ್ಕೆ ಭಾಳ ನೋವು ಆಗ್ತೈತೆ. ಯಾಕಂದ್ರೆ ಅದಕ್ಕೆ ನಮ್ಮವ್ರನ್ನ ತ್ರಾಸ ಮಾಡತ್ತಾರ ನೋವು ಭಾಳ ತಲೆಯಾಗಿರುತ್ತೆ. ಆದ್ರೆ ಬಂಗಾರಕ್ಕೆ ಹಂಗಲ್ಲ, ಬಂಗಾರ ಅದ್ರ ಕ್ವಾಲಿಟಿ ಆಗಿರ್ತೈತೆ, ಆದ್ರೆ ಅದನ್ನ ಹೊಡ್ಯಾತಿದ್ದಿದ್ದು ಬೇರೆ ಲೋಹ ಇರ್ತೈತೆ. ಸೊ ಅದ್ರ ಸಂಬಂಧ ತಲೆ ಕೆಡಿಸ್ಕೋದಿಲ್ಲ, ಅದಕ್ಕೆ ನೋವು ಆಗೋದಿಲ್ಲ, ಅದು ಮರ್ತು ಬಿಡ್ತೈತೆ. ಸೊ ಅದ್ರ ಸಂಬಂಧ ಯಾವತ್ತಿದ್ರೂ ಮನುಷ್ಯಾಗ ಯಾವಾಗ ನೋವು ಆಗ್ತೈತೆ ಅಂದ್ರೆ, ಯಾವಾಗ ಅಂದ್ರೆ ನಾವು ಯಾವತ್ತು ನಮ್ಮವ್ರಿಗೆ ನಾವೇ ಗ್ಯಾರಂಟಿ ಕೊಟ್ಟು ಯಾವಾಗ ಒಂದು ಮೋಸ ಮಾಡ್ತೇವಲ್ಲ, ಅವಾಗ ಮನ್ಸಿಗೆ ಭಾಳ ನೋವು ಆಗ್ತೈತೆ. ಸೊ ಅದ್ರ ಸಂಬಂಧ ಯಾವತ್ತಿದ್ರು ಯಾರಿಗೋ ಒಂದು ಗ್ಯಾರಂಟಿ ಕೊಡ್ತೀರಿ, ಏನೋ ಒಂದು ನಂಬಿಕೆ ಕೊಡ್ತೀರಿ ಅಂದ್ರೆ 10 ಸಲ ಯೋಚನೆ ಮಾಡಿರಿ. ನನ್ನ ಕೈಲಿ ಆಗ್ತೈತೆ ಅಂದಾಗ ಮಾಡಿರಿ, ಇಲ್ಲಾಂದ್ರೆ ಯಾರಿಗೂ ಸುಳ್ಳು ಭರೋಸಾ ಕೊಡಕ್ಕೆ ಹೋಗ್ಬೇಡ್ರಿ, ಸುಳ್ಳು ನಂಬಿಕೆ ಕೊಡಕ್ಕೆ ಹೋಗ್ಬೇಡ್ರಿ.
ಅರ್ಥ ಆತಲ್ಲ? ಯೋಚನೆ ಮಾಡಿ ನೋಡ್ರಿ ಬೇಕಾದ್ರೆ ಇದ್ರ ಒಂದ್ಸಲ. Thank you. Jai Shriram.